ಈ ಐದು ಗ್ಯಾರಂಟಿಗಳು ಕೂಡ ನಾಳಿದ್ದಾದ್ರೆ ಐದು ಗ್ಯಾರಂಟಿಗಳನ್ನ ನಾವು ಕೊಟ್ಟ ಭರವಸೆಯಂತೆ ಜಾರಿ ಕೊಟ್ಟಿದ್ದೀವಿ, ನುಡಿದಂತೆ ನಡೆದಿದ್ದೀವಿ, ಕೊಟ್ಟ ಮಾತಿನಂತೆ ನಡ್ಕೊಂಡಿದ್ದೀವಿ. ಬಿಜೆಪಿಯವರು ಅವ್ರಿಗೆ ಕೇಳಿ, ನೀವು ಕೇಳೋದು ಇಲ್ಲ. ನಾವು ನಮ್ಗೆ ಬಂದಿರೋ ತಾಪತ್ರ ಏನು ಅಂತಂದ್ರೆ, you are not asking this question, you do not know. ಆರ್ನೂರು ಭರವಸೆ ಕೊಟ್ಟಿದ್ರು ಎರಡ್ ಸಾವಿರದ ಹದಿನೆಂಟರಲ್ಲಿ, ಆರ್ನೂರು ಭರವಸೆಗಳು.
ಅರವತ್ತು ಮಾಡಿ.
Let them say how many of them are implemented. ಹತ್ತು ಪರ್ಸೆಂಟ್ಗಿಂತ ಜಾಸ್ತಿ ಇಂಪ್ಲಿಮೆಂಟ್ ಆಗಿದ್ರೆ ಅವರು, ನಾ ರಾಜಕೀಯ ಬಿಟ್ಬಿಡ್ತೀನಿ. ಹೇಳ್ತಾರಲ್ಲ, ಈಗ ಬುರುಡೆ ಹೊಡಿತಾರಲ್ಲ, ಆರ್ನೂರು ಪ್ರಾಮಿಸಸ್ ಮಾಡಿದ್ರು ಅವರು ಎರಡ್ ಸಾವಿರದ ಹದಿನೆಂಟರಲ್ಲಿ.
ಅರವತ್ತು.
ಆ ಅರವತ್ತು ಒಳಗಡೆನೆ ಅವ್ರಿಗೆ ಮಾಡಿರೋದು.
ಅರವತ್ತು ಮಾಡಿ.
ಈಗ ರೈತರು ರೈತರ ಬಗ್ಗೆ ಏನ್ ನಿನ್ನೆ ರಾಜ್ಯಪಾಲರು ಘೋಷಣೆ ಮಾಡಿ ಮಾಡಿದ್ರಲ್ಲ, ಅಧಿಕಾರಕ್ಕೆ ಬಂದ ಮೊದಲನೇ ದಿನನೇ ಒಂದು ಲಕ್ಷದವರೆಗೆ ಕೋಆಪರೇಟಿವ್ ಬ್ಯಾಂಕ್ಗಳಲ್ಲಿ ಇರ್ತಕ್ಕಂಥ ಸಾಲ, ನ್ಯಾಷನಲೈಸ್ ಬ್ಯಾಂಕ್ ಇರ್ತಕ್ಕಂಥ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ರು. ಮಾಡಿದ್ರ? What moral right they have? What moral right they have to question us? ನಾನು ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ನಮ್ಮ ಮ್ಯಾನಿಫೆಸ್ಟೋನಲ್ಲಿ ನೂರ ಅರವತ್ತೈದು ಭರವಸೆಗಳನ್ನು ಜಾರಿಗೆ ಕೊಡ್ತೀವಿ ಅಂತ ಹೇಳಿದ್ರು. ಅದರೊಳಗಡೆ ನೂರ ಐವತ್ತೆಂಟು ಭರವಸೆಗಳನ್ನು ಇಂಪ್ಲಿಮೆಂಟ್ ಮಾಡಿದ್ವಿ. ಯಾಕಂದ್ರೆ let them come for the discussion.
Public discussion.
ಬರ್ಲಿ, ನೀವು ಇರಿ, ನಿಮ್ ಮುಂದ್ಗಡೆ ಚರ್ಚೆ ಆಗಲಿ. ಅವರೆಷ್ಟು ಹೇಳಿದ್ರು, ನಾವೆಷ್ಟು ಹೇಳಿದ್ರು, ನಾವೆಷ್ಟು ಇಂಪ್ಲಿಮೆಂಟ್ ಮಾಡಿದೀವಿ, ಅವರೆಷ್ಟು ಇಂಪ್ಲಿಮೆಂಟ್ ಮಾಡಿದ್ರು. ಒಂದು ರೂಪಾಯಿ ಸಾಲ ಮನ್ನಾ ಮಾಡೋಕ್ಕಾಗಿಲ್ಲ. ಈ ಉಗ್ರಪ್ಪ ಕೌನ್ಸಿಲ್ನಲ್ಲಿ ಲೀಡರ್ ಆಫ್ the opposition ಇದ್ದಾಗ ಪ್ರಶ್ನೆ ಮಾಡಿದ್ರು, ಸಾಲ ಕೊಟ್ ಬರ ಆಗ್ಲೂ ಬರಗಾಲ ಇತ್ತು, ಹಾ ಬರಗಾಲ ಇತ್ತು, ಸಾಲ ಮನ್ನಾ ಮಾಡ್ರಿ ಅಂತಂದ್ರೆ ಯಡಿಯೂರಪ್ಪ ಉತ್ತರ ಏನ್ ಗೊತ್ತಾ?
Nine two thousand
ನಾನು ಏನೋ ಈ ವಿರೋಧ ಪಕ್ಷದಲ್ಲಿ ಹೇಳಿದ್ಯಪ್ಪ, ಈಗ ಮಾಡಕ್ಕಾಗ್ದ ಏ ನಾ ಏನ್ ನೋಟ್ ಬಿಟ್ ಪಡ ನೋಟ್ ಮಿಷಿನ್ ಇಟ್ಕೊಂಡಿದ್ದೀನ ಅಂತ.
ಉತ್ತರ.
It is on record, it is on record in the in legislative council. ಯಡಿಯೂರಪ್ಪನಿಗೆ ಪ್ರಶ್ನೆ ಮಾಡಿ ಇದನ್ನು, ವಿಜಯೇಂದ್ರನಿಗೆ ಮಾಡಿ ಪ್ರಶ್ನೆ. ವಿಜಯಪ್ಪ ವಿಜಯೇಂದ್ರನಿಗೆ ಗೊತ್ತಿಲ್ಲ, ಏನು ಗೊತ್ತಿಲ್ಲ, ಸುಮ್ಮನೆ ಹಿಂದೇನು ಗೊತ್ತಿಲ್ಲ, ಮುಂದೇನು ಗೊತ್ತಿಲ್ಲ, ಅವ್ರ ಅಪ್ಪ ಏನ್ ಹೇಳಿದ್ರು ಅಂತ ಗೊತ್ತಿಲ್ಲ.
Two thousand nine December nine.
ಆ
Two thousand nine December nine.
Two thousand nine December
Nine. Nine.
nine nine December two thousand nine ಅಲ್ಲಿ it is on record.
ಡಿಸೆಂಬರಲ್ಲಿ ನೈನ್ ಟೆನ್.
ಸುಮ್ಮನೆ ಏನೋ ಬುರುಡೆ ಹೊಡಿತಾರೆ, ಸಾಲ ಮನ್ನಾ ಮಾಡಿ. ನಾನು ಅಸೆಂಬ್ಲಿನಲ್ಲಿ ಹೇಳಿದ್ದೀನಿ, ಯಾರು ಅಸಲು ಕಟ್ತಾರೆ, ಅದು ಅಲ್ಪಾವಧಿ ಸಾಲ ಇರ್ಬೋದು, ದೀರ್ಘಾವಧಿ ಸಾಲ ಇರ್ಬೋದು, ಅಸಲು ಕಟ್ಟಿದ್ರೆ ಬಡ್ಡಿ ಎಲ್ಲ ಮನ್ನಾ ಮಾಡ್ತೀನಿ ಅಂತ. ನಾ ಹಿಂದೆ ಒಂದ್ಸಾರಿ ಐವತ್ತು ಸಾವಿರ ರೂಪಾಯಿವರೆಗೆ ಮನ್ನಾ ಮಾಡಿದ್ದೆ ಎಲ್ರಿಗೂ. ಹಾ ಹಾ ನೇಕಾರರಿಗೆಲ್ಲ ಸಾಲ ಐವತ್ತು ಸಾವಿರ ರೂಪಾಯಿ.
ಮನಮೋಹನ್ ಸಿಂಗ್ ಮನಮೋಹನ್ ಸಿಂಗ್
ಆಮೇಲೆ ಈ ಮನಮೋಹನ್ ಸಿಂಗ್ ಅವರು ಎಪ್ಪತ್ತೆರಡು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದ್ರು. ಇವ್ರು ಏನ್ ಮಾಡಿದ್ರು? ಯಾವಾಗಾದ್ರು ಮಾಡಿದಾರ? ನರೇಂದ್ರ ಮೋದಿ ಆಗ್ಲಿ, ಯಡಿಯೂರಪ್ಪ ಆಗ್ಲಿ ಮಾಡಿದಾರ?
ಮಾಡಿದ್ದಾರೆ. ಇಂಡಸ್ಟ್ರಿ
ಏನು ಅಧಿಕಾರ ಅಧಿಕಾರ ಹೋದಾಗ ಸಾಲ ಮನ್ನಾ ಮಾಡಿ, ಸಾಲ ಮನ್ನಾ ಮಾಡಿ, ಅಧಿಕಾರದಲ್ಲಿರುವಾಗ ಪ್ರಿಂಟಿಂಗ್ ಮಾಡೋ ನೋಟ್ ಪ್ರಿಂಟ್ ಮಾಡೋ ಮಿಷಿನ್ ಇದೆಯಾ ಅಂತ ಹೇಳೋದು. What is this irresponsible fellows? So ಇದು ಮನ್ನಾ ಈಗ ನಾವು ಮಾಡಿದ್ದೀವಿ. ಪ್ರತಿ ತಿಂಗಳು ಸುಮಾರು ಒಂದು ಕೋಟಿ ಇಪ್ಪತ್ತು ಲಕ್ಷ ಕುಟುಂಬಗಳು, ಒಂದು ಕೋಟಿ ಇಪ್ಪತ್ತು ಲಕ್ಷ ಸುಮಾರು,
ಅಂದಾಜು
ಹೆಚ್ಚಾಗ್ಬೋದು ಕಡಿಮೆ ಆಗ್ಬೋದು, ಹೆಚ್ಚಾಗ್ಲಿ ಆಗ್ಬೋದು, ಹೆಚ್ಚಾಗ್ತದೆ. ಸುಮಾರು ಇಪ್ಪತ್ತು ಒಂದು ಕೋಟಿ ಇಪ್ಪತ್ತು ಲಕ್ಷ ಕುಟುಂಬಗಳು ಪ್ರತಿ ತಿಂಗಳು ನಾಲ್ಕರಿಂದ ಐದು ಸಾವಿರ ರೂಪಾಯಿಗಳನ್ನು ಪಡೀತಾರೆ. ಪ್ರತಿ ತಿಂಗಳು ನಾಲ್ಕರಿಂದ ಐದು ಸಾವಿರ ರೂಪಾಯಿ.
ಅದೇ ಎಂಪವರ್ಮೆಂಟ್
ವರ್ಷಕ್ಕೆ ನಲ್ ನಲವತ್ತೆಂಟರಿಂದ ಅರವತ್ತು ಸಾವಿರ ರೂಪಾಯಿ. This is called this is called universal basic income to unprivileged communities, to unprivileged communities groups.
for empowerment of unprivileged.
ಗೊತ್ತಾಯ್ತಾ? ಇದು ಯಾರು ಬಡವರಿದ್ದಾರೆ, ಎಲ್ಲ ಜಾತಿ ಬಡವರು, ಎಲ್ಲ ಜಾತಿ ಬಡವರು ಇದ್ದಾರೆ, ಅವರಿಗೆ ಕೊಡ್ತಕ್ಕಂಥದ್ದು. ಸುಮಾರು ನಾಲ್ಕು ಕೋಟಿ ಮೂವತ್ತು ಲಕ್ಷ ಜನರಿಗೆ, ಕರ್ನಾಟಕದ ಪಾಪ್ಯುಲೇಷನ್ ನಾಲ್ಕು ಏಳು ಕೋಟಿ ಇದೆ ಅಂತ ಅನ್ಕೊಂಡ್ರೆ ನಾಲ್ಕು ಕೋಟಿ ಮೂವತ್ತು ಲಕ್ಷ ಜನರಿಗೆ ಈ ತರದ ಬೆನಿಫಿಟ್ಸ್ ಸಿಗ್ತವೆ. ಒಂದಲ್ಲ ಒಂದು ಬೆನಿಫಿಟ್ ಸಿಗ್ತವೆ.
ಹಿಂದೆ ಯಾವ ಸರ್ಕಾರನೂ ಕೂಡ ಕೊಟ್ಟಿರ್ಲಿಲ್ಲ ಇಷ್ಟೊಂದು ದುಡ್ಡನ್ನ ಬಡವರಿಗೆ ನೇರವಾಗಿ ತಲುಪಿಸ್ತಕ್ಕಂಥ ಕೆಲಸ ಮಾಡಿದ್ರು. Without the without middle men without middle men government beneficiary, government beneficiary.
ಸೋರಿಕೆ ಇಲ್ಲದೆ ಸೋರಿಕೆ ಇಲ್ಲದೆ ಭ್ರಷ್ಟಾಚಾರ.
ಆಮೇಲೆ ಸೋರಿಕೆ ಆಗೋ ಪ್ರಶ್ನೆನೇ ಇಲ್ಲ, ಭ್ರಷ್ಟಾಚಾರ ಆಗೋ ಪ್ರಶ್ನೆನೇ ಇಲ್ಲ, ಯಾವುದೂ ಇಲ್ಲ. ನೆವರ್.
ಒಂದು ಕುಟುಂಬ
ಸದಸ್ಯರಿಗೆ ಆಯ್ಕೆಗೆ ಮಾನದಂಡ ಏನಾದ್ರು ಇದೆಯಾ ಸರ್? ಸಮಿತಿಯ ಆಯ್ಕೆಗೆ ಸದಸ್ಯರನ್ನ ಮಾನದಂಡ ಏನಾದ್ರು ಇದೆಯಾ?
ನಮ್ ಕಾರ್ಯಕರ್ತರಿಗೆ ಅದಕ್ಕೆ ಮಾನದಂಡ ಏನು? ಏನ್ ಮಾನದಂಡ ಅಂತಂದ್ರೆ, ನಮಗೆ ಯಾರು ಕಾರ್ಯಕರ್ತರು, ಸಕ್ರಿಯ ಕಾರ್ಯಕರ್ತರಿದ್ದಾರೆ ಅವರು.
State committee ಸರ್, ಸ್ಟೇಟ್ ಕಮಿಟಿಗೆ ಅಧ್ಯಕ್ಷರು ತಾವಾಗಿರ್ತೀರಾ ಅಥವಾ?
ರೇ ಕಾರ್ಯಕರ್ತ
ಇಲ್ಲಪ್ಪ, ನಾನು ಸ್ಟೇಟ್ ಕಮಿಟಿ ನಾನಿರಲ್ಲ, ಹೇಳದ್ನಲ್ಲ, ಕಾರ್ಯಕರ್ತರೇ ಅಲ್ಲಿಗೂ ಅಧ್ಯಕ್ಷರು, ಸೀನಿಯರ್ ವರ್ಕರ್ ಇರ್ತಾರಲ್ಲ.
ಕಾರ್ಯಕರ್ತ Party leader.